Yeah, the preparations are good like we started very early I, as soon as the auctions got over we, within a couple of days we started our practice matches and they have been practicing on a regular basis in different venues and like 13, 13 14 days they have been really hard working under the leadership of head coach uh, mr. vinay kumar manish pandey yara Gowda, all these people and the team looks very good Excitement, excitement is there to win the tournament. That's the most important thing. The excitement is there. But I more thing, yes, again I would like the youngsters to perform. The more important. I want them to perform and get, you know, grow up. Get into the state teams, get into the IPL and again into the you know Indian team. Which they would definitely do that. Many of the youngsters, we are expecting a couple of guys to perform very high. Anything you want to show? Anything you want to show? Anything you want to show? That's it. Thank you very much for the thing. I would like to definitely tell all the media to thank you very much for coming. And most important, I'd like to share that we hope we do the best and carry on. And yes, KC has done a very good uh, work. By having the tournament here. Not, uh, we would definitely want it in hubli like my son said, and uh, thing. But because of the ground conditions and heavy rains sometimes, it abandons the uh, matches. And in abandoning the matches, the players cannot show their performance. So KSC is done. So this venue is a very good venue where it gets very fast dry and you can, you know, the matches are not abandoned. ಪ್ರಿಪ್ರೇಷನ್ ತುಂಬಾ ಚೆನ್ನಾಗಿ ನಡೆದಿದೆ ಟೀಮ್ ತುಂಬಾ ಚೆನ್ನಾಗಿದೆ ಯಂಗ್ಸ್ಟರ್ಸ್ ಇದ್ದಾರೆ ಜೊತೆಗೆ ಸೀನಿಯರ್ಸ್ ಕೂಡ ಇರೋದ್ರಿಂದ ಕ್ಯಾಪ್ಟನ್ ಮನೀಶ್ ಕಂಟಿನ್ಯೂ ಆಗ್ತಾ ಇದ್ದಾರೆ ಜೊತೆಗೆ ಲೇಡಿಂಗ್ ಫ್ರಮ್ ದ ಫ್ರಂಟ್ ಆ ಒಂದು ಫೋರ್ಸ್ ಬರೋದ್ರಿಂದ ಯಂಗ್ಸ್ಟರ್ಸ್ ಮತ್ತೆ ಸೀನಿಯರ್ಗೆ ಒಂದು ಒಳ್ಳೆ ಆಪರ್ಚುನಿಟಿ ಈ ಒಂದು ಬಿಗ್ ಪ್ಲಾಟ್ಫಾರ್ಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ಯಾಕಂದರೆ ತುಂಬ ಉದಾಹರಣೆಗಳಿದೆ ಈ ಒಂದು ಕೆ ಪಿ ಎಲ್ಲಿಂದ ಇಂದ ಮತ್ತೆ ನಮ್ಮ ಮಹಾರಾಜ ಟ್ರೋಫಿಯಿಂದ ಒಳ್ಳೆ ಪರ್ಫಾರ್ಮ್ ಮಾಡಿ ಎಲ್ಲ ಐ ಪಿ ಎಲ್ ತನಕ ಹೋಗಿದ್ದಾರೆ ತುಂಬ ಜನ ಅಲ್ಲಿಂದ ಇಂಡಿಯಾ ಕೂಡ ಹೋಗೋ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ಒಂದು ಒಳ್ಳೆ ಆಪರ್ಚುನಿಟಿ ಯಂಗ್ಸ್ಟರ್ಸ್ಗೆ ಸ್ಪೆಷಲಿ ಪ್ರತಿಯೊಬ್ಬ ಪ್ಲೇಯರ್ ಯಾವುದು ಎಲ್ಲ ಪ್ಲೇಯರ್ ಯಾವ ಟೀಮಲ್ಲಿ ಕೂಡ ಆಡ್ತಾ ಇದ್ರು ಎಂಡ್ ಆಫ್ ದ ಡೇ ಇದು ನಮ್ಮ ಮಹಾರಾಜ ಟ್ರೋಫಿ ಅಂತ ಆಗಿರೋದ್ರಿಂದ ಕರ್ನಾಟಕ ಕ್ರಿಕೆಟ್ ಮೇಲೆ ಹೋದಕ್ಕೆ ಒಂದು ಒಳ್ಳೆಯ ಅವಕಾಶ ಜೊತೆಗೆ ಹುಬ್ಳಿ ಟೈಗರ್ಸ್ ಟೀಮ್ ತುಂಬ ಚೆನ್ನಾಗಿದೆ ಚೆನ್ನಾಗಿ ಪ್ರಿಪೇರ್ ಆಗಿದ್ದೀವಿ ಹೋಪ್ಫುಲಿ ಮೊದಲನೇ ಮೇಷಿಂದ ಒಂದು ಒಳ್ಳೆ ಪರ್ಫಾರ್ಮ್ ಕಡೆ ಗಮನ ಕೊಡ್ತೀವಿ ಮಿಸ್ ಮಾಡಿಕೊಂಡು ನಮ್ದು ಇದು ಕೂಡ ನಮ್ಮ ಹೋಮ್ ಗ್ರೌಂಡ್ ಅಲ್ವಾ ಆ್ಯಕ್ಚುಲಿ ಮೈಸ್ ಮೈಸೂರು ಮತ್ತು ಹುಬ್ಳಿಲಿ ನಡೀತಾ ಇತ್ತು ಮೊದಲು ಬಟ್ ಇವಾಗ ಕೆ ಎಸ್ ಇಲ್ಲಿ ಕೆ ಎಸ್ ಇಲ್ಲೇ ಮಾಡ್ತಾರೆ ಒಂದೇ ವೆನ್ಯೂ ಅಂತ ಹೇಳಿದ್ರೆ ಇನ್ನು ಯೋಚನೆ ಮಾಡಿ ಮಾಡಿದ್ದಾರೆ ಸೊ ಹಾಗಾಗಿ ಆ ಯೋಚನೆಗೆ ನಾವು ಕೂಡ ಸಹಕಾರ ನೀಡಬೇಕು ಇಲ್ಲ ಅಲ್ಲ ಬಟ್ ಥ್ಯಾಂಕ್ಸ್ ಪ್ರಿಪ್ರೇಷನ್ ಆ್ಯಕ್ಚುಲಿ ಸಗದಾಗಿದೆ ಟು ವೀಕ್ಸ್ ಹಾಂ ಟೂ ವೀಕ್ಸ್ ಆಯ್ತು ಟು ವೀಕ್ಸ್ ಆಯಿತು ನಾವು ಸಖತ್ತಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದೀವಿ ಸೊ ವಿ ಫ್ಯೂ ಪ್ರಾಕ್ಟೀಸ್ ಗೇಮ್ಸ್ ಆಸ್ ಎ ಇನಿಷಿಯಲಿ ಆ್ಯಂಡ್ ದೆನ್ ಬಿನ್ ಡೂಯಿಂಗ್ ರಿಲಿ ವೆಲ್ ಎಸ್ ಎ ಸೆಟ್ ದಿ ದ ಯಂಗ್ಸ್ಟರ್ಸ್ ರಿಲಿ ಗುಡ್ ಅವ್ರಿಗೆ ಆಸೆ ಇದೆ ಕರ್ನಾಟಕ ಆಡೋಕ್ಕೆ ಇನ್ನು ಮುಂದೆ ಆಡೋಕ್ಕೆ ಐ ಪಿ ಎಲ್ ಮತ್ತು ಇಂಡಿಯಾ ಆಡೋಕ್ಕೆ ಸೊ ವೆರಿ ಹ್ಯಾಪಿ ವಿತ್ ದೇಷ ಇಟ್ ವಾಂಟ್ ಕಂಟಿನ್ಯೂ ವಿತ್ ದ ಸೇಮ್ ಫೀಲಿಂಗ್ ಬಟ್ ವಿ ವೆ ವಿ ಫಿನಿಶ್ ಲಾಸ್ಟ್ ಇಯರ್ ವಿ ಹ್ಯಾಡ್ ಅ ಗ್ರೇಟ್ ಸೀಸನ್ ಲಾಸ್ಟ್ ಇಯರ್ ಅಂಡ್ ದನ್ ವಾಂಟ್ ಟು ಕಂಟಿನ್ಯೂ ದ ಸೇಮ್ ಪರ್ಫಾಮೆನ್ಸಸ್ ಆ್ಯಂಡ್ ಯುನೋ ಮೇಕ್ ಹುಬ್ಲಿ ಟೈಗರ್ಸ್ ಗೆಟ್ ನ ಸ್ಟಾರ್ ಒಂದು ಜರ್ಸಿ ಹೊಸ ಪ್ಲೇಸ್ಲಿ ಚಿನ್ನಸ್ವಾಮಿ ಆಡೋದು ಸ್ವಲ್ಪ ಟೈಮ್ ಆಯಿತು ಇವಾಗ ಲಾಸ್ಟ್ ಇಯರ್ ಒಂದು ಲಾಸ್ಟ್ ಗೇಮ್ ಈ ಪ್ಲೇಡ್ ದ ಫೈನಲ್ಸ್ ಸಗದಾಗಿತ್ತು ಕಮಿಂಗ್ ಬ್ಯಾಕ್ ಟು ಕರ್ನಾಟಕ ಕಮಿಂಗ್ ಬ್ಯಾಕ್ ಟು बॅंगलोर इस्ट इट्स अ ग्रेट फीली द हो बंच इज वेटिंग टू प्ले गेम्स युअर सो तुम्हाला चिरले फी सगळ्या ऐ रियली होप दॅट यू नो हॉल ऑफ यू बी देू कवर् द हो गेम्स अँड चर् होपी टायगर्स ला ಚಾಲೆಂಜಸ್ ಅಂದರೆ ಐ ಆಮ್ ರಿಯಲಿ ಹ್ಯಾಪಿ ವಿತ್ ದ ನ್ಯೂ ಬಂಚ್ ಆಫ್ ಗೈಡ್ಸ್ ದಟ್ ಹವ್ ಕಾಮ್ ಸೊ ಸಖದಾಗಿದೆ ಜ ಲೈಕ್ ದ ವೆರಿ ವೆರಿ ಯಂಗ್ ದ ಕಿಜ್ಝರ್ ರಿಯಲಿ ವಾಂಟ್ ಯು ಡೂ ರಿಯಲಿ ವೆಲ್ ಫಾರ್ ಕರ್ನಾಟಕ ದೆ ವಾಂಟ್ ಟು ಪ್ಲೇ ಫಾರ್ ಕರ್ನಾಟಕ ಸಂ ಪೌಂಡ್ ಆಫ್ ಟೈಮ್ ಸೊ ಫೀಲಿಂಗ್ಸ್ ಸಖದಾಗಿದೆ ಸೊ ಐ ಆಮ್ ರಿಯಲಿ ಹೋಪಿಂಗ್ ದಟ್ ಯು ನೋ ಬಿಫೋರ್ ದ ಬಿಗ್ ಆಪ್ಷನ್ಸ್ ಕಮಿ ಇನ್ ನೆಕ್ಸ್ಟ್ ಇಯರ್ ಹುಬ್ಳಿ ಟೈಗರ್ಸ್ ವೀನ್ ಒನ್ ಮೋರ್ ಟ್ರೋಫಿ ಆ್ಯಂಡ್ ಮೆನಿ ಮೋರ್ ಗೈಡ್ಸ್ ಫ್ರಾಮ್ ಫ್ರಾಮ್ ಹುಬ್ಬಳ್ಳಿ ಟೈಗರ್ಸ್ ಪ್ಲೇ ಫಾರ್ ಕರ್ನಾಟಕ ಆ್ಯಂಡ್ ಯು ನೋ ಮೇಕ್ ದ ಮಾಕ್ ಆ್ಯಂಡ್ ಮೇಕ್ ದ ಫ್ಯಾಮಿಲೀಸ್ ಆ್ಯಂಡ್ ಮೇಕ್ ದ ಫ್ರೆಂಡ್ಸ್ ಪ್ರೌಡ್ ಹೇಳಿ ಅದೇ ಡೈಲಾಗ್ ಸ್ವಲ್ಪ ಸ್ವಲ್ಪ ಕಾಂಟ್ರವರ್ಷಿಯಲ್ ಆಗ್ಬಿಟ್ಟಿದೆ ಬಟ್ ಬಟ್ ಯಾ ಸೊ ಯುನೋ ಕೆಪಿ ಎಲ್ ಇಸ್ ಅ ಡಿಫ್ರೆಂಟ್ ಸ್ಟೋರಿ ಆಲ್ ಟುಗೆದರ್ ಆರ್ ಜಾಬ್ ಇಸ್ ಟು ಜಸ್ಟ್ ಪ್ಲೇ ಎ್ರಿ ಗೇಮ್ ವಿ ಎವ್ರಿ ಗೇಮ್ ಅಂಡ್ ಇನ್ ದ ಫೈನಲ್ಸ್ ಅಂಡ್ ಯು ನೋ ಗೆಟ್ ದ ಟ್ರೋಫಿ ಬ್ಯಾಕ್ ಹೋಮ್ ಅಗೇನ್